ವಾರ ಪೂರ್ತಿ ಕಷ್ಟಪಟ್ಟು ದುಡಿದು ಒಂದು ದಿನ ವಿಶ್ರಾಂತಿ ಬೇಕು ಅಂದರೆ ಭಾನುವಾರದ ದಿನಕ್ಕಾಗಿ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ವಾರದ ಏಳು ದಿನಗಳಲ್ಲಿ ಭಾನುವಾರನೇ ಯಾಕೆ ರಜೆ ಎಂದು ಘೋಷಣೆ ಮಾಡಿದರು? ವಾರದಲ್ಲಿ ಒಂದು ದಿನ ರಜೆ ಬೇಕು ಎಂದು ಹೋರಾಟ ಮಾಡಿದವರು ಯಾರು? ಒಂದು ದಿನ ರಜೆ ಪಡಿಬೇಕು ಅಂದರೆ ಇಷ್ಟೊಂದು ಪರದಾಡಿದ್ದಾದರೂ ಯಾಕೆ? ಸ್ನೇಹಿತರೆ, ವಾರ ಪೂರ್ತಿ ಕಷ್ಟಪಟ್ಟು ದುಡಿದು ಒಂದು ದಿನ ವಿಶ್ರಾಂತಿ ಬೇಕು ಅಂದರೆ ಭಾನುವಾರ ಎದುರು ನೋಡ್ತೇವೆ. ಎಲ್ಲ ಕಚೇರಿಗಳು, ಶಾಲಾ ಕಾಲೇಜುಗಳು ಸಹ ಭಾನುವಾರ ರಜೆ ದಿನವಾಗಿರುತ್ತೆ. ಭಾನುವಾರ ವಿಶ್ವಾದ್ಯಂತ ಸಾರ್ವಜನಿಕರ ರಜೆ ದಿನವಾಗಿದೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಈ ರಜೆ ದಿನ ಹೇಗೆ ಬಂತು ಎಂಬುದು ಆಸಕ್ತಿದಾಯಕ ವಿಷಯವಾಗಿದೆ. ಭಾನುವಾರ ಸೂರ್ಯನಿಗೆ ಮೀಸಲಾಗಿರುತ್ತದೆ. ಪ್ರಾಚೀನ ಭಾರತದಲ್ಲಿ ರಜೆ ದಿನಗಳು ಇರಲಿಲ್ಲ, ಆದರೂ ಹಬ್ಬ ಆಚರಣೆಗಳು ಇದ್ದವು. ಜನರು ಇಡೀ ದಿನ ಆಚರಣೆಯೊಂದಿಗೆ ತೊಡಗಿಸಿಕೊಳ್ತಾ ಇದ್ರು. ಅದರಿಂದ ರಜೆ ದಿನವೆಂದು ಪರಿಗಣಿಸಲಾಗ್ತಾ ಇತ್ತು. ಪ್ರಾಚೀನ ಕಾಲದಲ್ಲಿ ಭಾನುವಾರ ಸೂರ್ಯದೇವರಿಗೆ ಮೀಸಲಾದ ದಿನವಾಗಿದೆ ಎಂಬುದು ಎಷ್ಟೋ ಜನರ ನಂಬಿಕೆ. ಭಾರತವು ಬ್ರಿಟಿಷ್ ಆಳ್ವಿಕೆಯಲ್ಲಿದ್ದಾಗ ಭಾರತದ ಕಾರ್ಮಿಕರು ವಾರದ ಎಲ್ಲ ಏಳು ದಿನಗಳವರೆಗೆ ಶ್ರಮಿಸಬೇಕಾಗಿತ್ತು. ವಿಶ್ರಾಂತಿ ಪಡೆಯಲು ಅವರಿಗೆ ಯಾವುದೇ ರಜೆ ದಿನಗಳು ಅಥವಾ ಯಾವುದೇ ರೀತಿ ರಜೆ ಸಿಗ್ತಾ ಇರಲಿಲ್ಲ. ಆದರೆ ಬ್ರಿಟಿಷ್ ಅಧಿಕಾರಿಗಳು ಮತ್ತು ಬ್ರಿಟಿಷ್ ಕಾರ್ಮಿಕರು ಪ್ರತಿ ಭಾನುವಾರ ಚರ್ಚ್ಗೆ ಹೋಗಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ರು. ವಾರ ಪೂರ್ತಿ ಭಾರತೀಯರು ಕಷ್ಟಪಟ್ಟು ದುಡಿದ್ರು, ಬ್ರಿಟಿಷ್ ಅಧಿಕಾರಿಗಳು ಮಾತ್ರ ರಜೆ ತಗೊಳ್ತಾ ಇದ್ರು ಮತ್ತು ಚರ್ಚ್ಗೆ ಪ್ರಾರ್ಥನೆ ಸಲ್ಲಿಸಲು ಹೋಗ್ತಾ ಇದ್ರು. ಈ ಸಮಯದಲ್ಲಿ ಇದರ ವಿರುದ್ಧ ಧ್ವನಿ ಎತ್ತಿದವರು ಕಾರ್ಮಿಕರ ನಾಯಕರಾಗಿದ್ದ Narayan Megha ji Lokhande. ಇವರು ಬ್ರಿಟಿಷರ ಮುಂದೆ ಅನ್ಯಾಯದ ಬಗ್ಗೆ ಮಂಡಿಸಿದರು. ಕಾರ್ಮಿಕರು ತಮ್ಮ ದೇಶ ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸಲು ಒಂದು ದಿನ ಪಡೆಯಬೇಕು. ಭಾನುವಾರ ಹಿಂದೂ ದೇವರ ದಿನ, ಆದ್ದರಿಂದ ಭಾನುವಾರವನ್ನು ರಜೆ ದಿನವೆಂದು ಘೋಷಣೆ ಮಾಡಬೇಕೆಂದು ಲೋಖಂಡೆಯವರು ಬ್ರಿಟಿಷರ ಮುಂದೆ ಪ್ರಸ್ತಾಪ ಮಾಡಿದರು. ಆದರೆ ಅವರ ಪ್ರಸ್ತಾಪವನ್ನು ಬ್ರಿಟಿಷ್ ಅಧಿಕಾರಿಗಳು ತಿರಸ್ಕರಿಸಿದರು. ಅಷ್ಟಕ್ಕೆ ಲೋಖಂಡೆಯವರು ಸುಮ್ಮನೆ ಆಗಲಿಲ್ಲ. ವಾರಕ್ಕೆ ಒಂದು ದಿನ ರಜೆ ಸಿಗುವವರೆಗೂ ಹೋರಾಟವನ್ನು ಮುಂದುವರಿಸಿದರು. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಮೊದಲ ಕಾರ್ಮಿಕರ ಸಂಘಟನೆ ಬಾಂಬೆ ಮಿಲ್ ಹ್ಯಾಂಡ್ಸ್ ಅಸೋಸಿಯೇಷನ್ ಅನ್ನು ಸ್ಥಾಪಿಸಿದರು. ಅದರ ಮೂಲಕ ಕೆಲವು ಹೋರಾಟಗಳನ್ನು ಮಾಡಿ ಕಾರ್ಮಿಕರಿಗೆ ರಜೆ ಸಿಗುವಂತೆ ಮಾಡಿದರು. ಏಳು ವರ್ಷಗಳ ಕಾಲ ಸುದೀರ್ಘ ಹೋರಾಟದ ನಂತರ ಹದಿನೆಂಟುನೂರ ತೊಂಬತ್ತರಂದು British sarkar ಭಾನುವಾರ ರಜೆ ದಿನವೆಂದು ಘೋಷಿಸಿತು. ಭಾನುವಾರ ರಜೆ ದಿನ ಎಂದು ಘೋಷಣೆ ಬಳಿಕ ಕಾರ್ಮಿಕರಿಗೆ ಮಧ್ಯಾಹ್ನದ ವೇಳೆ ಒಂದು ಗಂಟೆ ವಿರಾಮ ನೀಡಬೇಕು ಎಂದು ಜಾರಿಗೆಗೊಳಿಸಿದರು. ಅಂದು ಸತತ ಏಳು ವರ್ಷಗಳ ಹೋರಾಟದ ಪ್ರತಿಫಲವೇ ಇಂದು ನಾವು ನೀವು ಭಾನುವಾರ ರಜೆ ದಿನ ಎಂದು ಮೋಜು ಮಸ್ತಿ ಮಾಡಲು ಸಾಧ್ಯ.